ಜ್ಞಾನದ ಜಗಲಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಇವತ್ತು ನಮ್ಮ ವಿಷಯ ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಎನ್ನುವ ಶಬ್ದ ಕೇಳಿಸಿಕೊಂಡ ಕೂಡಲೇ ನೀವೆಲ್ಲ ಯೋಚನೆ ಮಾಡ್ತೀರಿ, ಬ್ರಹ್ಮಚರ್ಯ ಅಂದರೆ ಮದುವೆ ಆಗದೇ ಇರುವುದು ಅಂತ. ವಾಸ್ತವವಾಗಿ ಹಾಗೇನಲ್ಲ. ಬ್ರಹ್ಮ ಅಂದರೆ ಆತ್ಮ ಅಂತ ಅರ್ಥ, ಚರ್ಯ ಎಂದರೆ ಅದರಲ್ಲಿಯೇ ನಿರತರಾಗಿರುವುದು ಅಂತ ಅರ್ಥ. ಹಾಗಾಗಿ ಯಾವಾಗ ನಾವು ಹೊರಗಿನ ಎಲ್ಲ ವಿಷಯಗಳನ್ನು ಬಿಟ್ಟು ನಮ್ಮ ಆತ್ಮನ ಜೊತೆಯಲ್ಲಿ ಯೋಚಿಸುವುದನ್ನು ತೊಡಗುತ್ತೇವೋ ಅದನ್ನು ಬ್ರಹ್ಮಚರ್ಯ ಅಂತೇವೆ. ಒಳ್ಳೆಯ ಉದಾಹರಣೆಗಳನ್ನು ನೋಡೋಣ. ರಾಮಾಯಣದಲ್ಲಿ ಒಂದು ಸಂದರ್ಭ ಬರ್ತದೆ. ರಾಮ, ಸೀತೆ, ಲಕ್ಷ್ಮಣರು ಕಾಡಿನಲ್ಲಿ ಹೋಗುವಾಗ ರಾವಣ ಸೀತೆಯನ್ನು ಅಪಹರಿಸ್ತಾನೆ. ಆಗ ಪುಷ್ಪಕ ವಿಮಾನದಲ್ಲಿ ಹೋಗುತ್ತಿದ್ದ ಸೀತೆ ತನ್ನ ಎಲ್ಲ ಆಭರಣಗಳನ್ನ ಸೀರೆಯ ಸೆರಗಿನ ಒಂದು ತುಂಡಿನಲ್ಲಿ ಕಟ್ಟಿ ಅದನ್ನು ಕೆಳಗೆ ಹಾಕ್ತಾಳೆ. ಮುಂದೆ ರಾಮ ಲಕ್ಷ್ಮಣರು ಹುಡುಕ್ತಾ ಹೋದಾಗ ಆ ಕಟ್ಟು ಸಿಗ್ತದೆ. ಅದನ್ನು ಬಿಡಿಸಿದಂತಹ ರಾಮ ಇದು ಸೀತೆಯದ್ದು ಅಂತ ಗುರುತಿಸ್ತಾನೆ. ಆದರೂ ಸೀತೆಯನ್ನ ಕಳೆದುಕೊಂಡ ಭ್ರಮೆಯಲ್ಲಿ ಅದೆಲ್ಲಾದರೂ ತಪ್ಪಾಗಿ ಗುರುತಿಸಿದನೇನೋ ಎನ್ನುವ ಭಾವನೆ ಬಂದ ಆತ ಲಕ್ಷ್ಮಣನನ್ನ ಕರೆದು ಕೇಳಿದ, ಲಕ್ಷ್ಮಣ, ಇದು ಸೀತೆಯದ್ದು ನೋಡು ಅಂತ. ಆಗ ಲಕ್ಷ್ಮಣ ತಲೆ ತಗ್ಗಿಸಿ ನಿಲ್ತಾನೆ. ಯಾಕೆ ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ನಾನು ಅತ್ತಿಗೆಯನ್ನ ಶರೀರದ ಶರೀರದ ರೂಪವನ್ನ ಅಥವಾ ಅವರ ಆಭರಣಗಳನ್ನ ನಾನು ನೋಡಿಲ್ಲ ಅಣ್ಣ ಅಂತ ಹೇಳ್ತಾನೆ. ಕೊನೆಯದಾಗಿ ಹೇಳ್ತಾನೆ, ಅಣ್ಣ, ಪ್ರತಿ ದಿವಸ ಅತ್ತಿಗೆಯ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದೆ, ಅದರಲ್ಲಿ ಕಾಲುಂಗರ ಇದ್ದರೆ ಹೇಳು, ನಾನು ಗುರುತಿಸ್ತೇನೆ, ಬೇರೆದ್ದನ್ನು ನಾನು ಗುರುತಿಸಲಾರೆ ಅಂತ. ಇದು ಲಕ್ಷ್ಮಣನ ಬ್ರಹ್ಮಚರ್ಯದ ಶ್ರೇಷ್ಠತೆ. ಆತ ಅತ್ತಿಗೆಯನ್ನು ಕಣ್ಣೆತ್ತಿಯೂ ನೋಡದೇ ಇರತಕ್ಕಂತಹ ಆ ಮನೋಭಾವ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾದದ್ದು. ಮುಂದೆ ಆ ಲಂಕೆಯಲ್ಲಿ ಇಂದ್ರಜಿತುವನ್ನು ಸಂಹರಿಸಬೇಕಾದಾಗ ಈ ಲಕ್ಷ್ಮಣನ ಬ್ರಹ್ಮಚರ್ಯವೇ ಆ ಇಂದ್ರಜಿತುವನ್ನು ಸೋಲಿಸುವುದಕ್ಕೆ ಕಾರಣವಾಯಿತು ಎನ್ನುವುದನ್ನು ನಾವು ನೆನಪು ಮಾಡಿಕೊಳ್ಳಬಹುದು. ಇಲ್ಲಿಯೇ ನೆನೆಬೇಕಾದ ಒಂದು ಸಂಗತಿ ಎಂದರೆ ಬ್ರಹ್ಮಚರ್ಯಕ್ಕೆ ಇರತಕ್ಕಂಥ ಶಕ್ತಿ. ಸ್ವಾಮಿ ವಿವೇಕಾನಂದರು ಬದುಕಿದ್ದು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ. ಆದರೆ ಈ ಜಗತ್ತು, ಇಡೀ ವಿಶ್ವ ಅವರನ್ನು ಸದಾ ನೆನಪಿಟ್ಟುಕೊಳ್ಳುವಂತಹ ಸಾಧನೆಯನ್ನು ಅವರು ಮಾಡಿದ್ದರೆ ಅದರಲ್ಲಿ ಬಹಳ ಮುಖ್ಯವಾದ ಪಾತ್ರ ಅವರ ಬ್ರಹ್ಮಚರ್ಯದ್ದು ಇದೆ ಎನ್ನುವುದನ್ನು ನಾವು ನೆನಪು ಮಾಡಿಕೊಳ್ಳಬೇಕು. ಈಗಲೂ ನಮ್ಮ ಊರುಗಳಲ್ಲಿ ಯಾವುದೋ ದೈವದ ಸೇವೆಯನ್ನ ಮಾಡುವ ಹೊತ್ತಿಗೆ ಅಥವಾ ಯಾವುದೋ ಒಂದು ಆರಾಧನೆ ಮಾಡುವ ಸಂದರ್ಭದಲ್ಲಿ ಆ ಎಲ್ಲ ಮಾಡುವ ವ್ಯಕ್ತಿಗಳು ಬ್ರಹ್ಮಚರ್ಯವನ್ನು ಪಾಲಿಸ್ತಕ್ಕಂಥದ್ದನ್ನು ಕಾಣುವಾಗ ಆ ಬ್ರಹ್ಮಚರ್ಯಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ಅನೇಕ ಸಲ ನಾವು ಹೇಳ್ತೇವೆ, ಅದು ಬ್ರಹ್ಮಚರ್ಯ ಆಶ್ರಮದ ಹೊತ್ತಿನ ಶಿಕ್ಷಣ, ಆ ಹೊತ್ತಿನಲ್ಲಿ ಮನಸ್ಸನ್ನು ವಿಕಾರಗೊಳಿಸಿಕೊಳ್ಳಬಾರ್ದು ಅಂತ.
ಕೇವಲ ವಿದ್ಯಾರ್ಥಿಗಳಿಗೆ ಅಂತಲ್ಲ, ಜೀವನದಲ್ಲಿ ಯಾರಾದರೂ ಅದ್ಭುತವಾದಂತಹ ಸಾಧನೆಯನ್ನ ಮಾಡಬೇಕು ಅಂತ ಬಯಸ್ತೇವೋ ಅವರೆಲ್ಲರೂ ಕೂಡ ತಮ್ಮ ಮನಸ್ಸನ್ನ ವಿಕಾರಕ್ಕೆ ಒಳಗಾಗದಂತೆ ನೋಡಿಕೊಂಡು ಒಂದು ವಿಷಯದಲ್ಲಿ ಕೇಂದ್ರೀಕರಿಸಿಕೊಳ್ಳುವುದನ್ನು ಕಲಿತರೆ ಆಗ ಅದ್ಭುತವಾದದ್ದನ್ನು ಖಂಡಿತವಾಗಿಯೂ ಸಾಧಿಸುವುದಕ್ಕೆ ಸಾಧ್ಯ ಎನ್ನುವುದಕ್ಕೆ ಜಗತ್ತಿನಲ್ಲಿ ಅನೇಕ ಉದಾಹರಣೆಗಳಿವೆ. ಬ್ರಹ್ಮಚರ್ಯ ಅಂದ್ರೆ ಅದೊಂದು ಶಕ್ತಿ. ಬ್ರಹ್ಮಚರ್ಯದ ಸಾಧನೆ ಅನ್ನುವುದು ಅದು ನಮ್ಮ ಅದ್ಭುತವಾಗಿರ್ತಕ್ಕಂಥ ಅದ್ವಿತೀಯ ಅದ್ವಿತೀಯವಾದಂತಹ ಸಾಧನೆಗೆ ಒಂದು ಪ್ರೇರಕ ಶಕ್ತಿಯಾಗಿ ನಮಗೆ ಸಹಾಯ ಮಾಡುತ್ತದೆ. ಆದರೆ ಯಾವಾಗ ಬ್ರಹ್ಮಚರ್ಯವನ್ನು ನಾವು ಪಾಲಿಸಬೇಕೋ ಆಗೆಲ್ಲ ನಮಗೆ ಬ್ರಹ್ಮನ ಪರಿಚಯ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು ಅಂದ್ರೆ, ನಾವು ಅಂದರೆ ಬರೇ ಶರೀರ ಅಲ್ಲ, ಶರೀರದ ಒಳಗಡೆ ನಾಳೆ ನಾವು ಮರಣ ಹೊಂದಿದಾಗ ಏನು ಹೊರಟು ಹೋಗುತ್ತದೆಯೋ ಅಂತಹ ಒಂದು ಆತ್ಮಶಕ್ತಿ ನಮ್ಮೊಳಗೆ ಇದೆ ಅನ್ನುವ ವಿಶ್ವಾಸ ನಮಗಿರ್ಬೇಕು. ಅದಕ್ಕೆ ಆತ್ಮವಿಶ್ವಾಸ ಅಂತೇವೆ. ಅಂದ್ರೆ ಅರ್ಥ ಏನು ಅಂದ್ರೆ, ಸ್ವಾಮಿ ವಿವೇಕಾನಂದರೇ ಹೇಳಿದ ಹಾಗೆ every soul is potentially divine ಅಂತಾರೆ. ಅಂದ್ರೆ ಅರ್ಥ ಏನು, ದೇವಶಕ್ತಿಯೇ ನಮ್ಮ ಅಂತರಂಗದಲ್ಲಿ ಆತ್ಮನಲ್ಲಿದೆ. ದೇವರೇ ನಮ್ಮ ಆತ್ಮಸ್ವರೂಪದಲ್ಲಿ ಇರುವಾಗ ಯಾವುದನ್ನಾದರೂ ಸಾಧಿಸುವುದಕ್ಕೆ ನಮಗೇನು ತೊಂದರೆ ಇದೆ? ಹಾಗಾಗಿ ದೇವರು ನಮ್ಮೊಳಗೆ ಆತ್ಮನ ಸ್ವರೂಪದಲ್ಲಿ ಇದ್ದಾನೆ ಎನ್ನುವುದನ್ನು ಅರ್ಥೈಸಿಕೊಂಡು ಅದರಲ್ಲೇ ಪೂರ್ತಿಯಾಗಿ ಮನಸ್ಸನ್ನು ಕೇಂದ್ರೀಕರಿಸಿ ಯಾವುದೇ ಕೆಲಸವನ್ನ ಮಾಡಿದಾಗ ಗೆಲುವು ಖಂಡಿತವಾಗಿಯೂ ನಮಗೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಾವು ವಿಶ್ವಾಸದೊಂದಿಗೆ ಯಾವುದೇ ಕೆಲಸವನ್ನ ಬ್ರಹ್ಮಚರ್ಯದಿಂದ ಸಾಧಿಸುವುದಕ್ಕೆ ಸಾಧ್ಯ ಎನ್ನುವುದು ನಮ್ಮ ಹಿರಿಯರು ಕೊಟ್ಟಿರತಕ್ಕಂತಹ ಬುತ್ತಿ. ಹಾಗಾಗಿ ನಮ್ಮ ಭಾರತದ ನೆಲದಲ್ಲಿ ಈ ಬ್ರಹ್ಮಚರ್ಯಕ್ಕೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನ ಕೊಟ್ಟದ್ದಿದೆ. ಹಾಗಂತ ಜೈನ ಧರ್ಮದ ಪರಂಪರೆಯಲ್ಲಿ ಭರತ ಚಕ್ರವರ್ತಿಯ ಚರಿತ್ರೆ ಇದೆ. ಭರತ ಚಕ್ರವರ್ತಿಗೆ ತೊಂಬತ್ತಾರು ಸಾವಿರ ಜನ ರಾಣಿಯರು, ಅಥವಾ ಶ್ರೀಕೃಷ್ಣ ಪರಮಾತ್ಮನಿಗೆ ಹದಿನಾರು ಸಾವಿರ ಜನ ರಾಣಿಯರು. ಆದರೂ ಕೂಡ ಶ್ರೇಷ್ಠತೆಯನ್ನು ಹೇಗೆ ಸಾಧಿಸಿದರು ಅಂತ ಕೇಳಿದ್ರೆ, ಇದ್ದೂ ಇಲ್ಲದಂತಿರುವಂತಹ ಮನೋಭಾವ, ಸಂಸಾರದಲ್ಲಿ ಅಂಟಿಕೊಂಡು ಅಂಟಿಕೊಳ್ಳದೇ ಇರತಕ್ಕಂತಹ ಸ್ಥಿತಿ, ಇದನ್ನೂ ಬ್ರಹ್ಮಚರ್ಯ ಎಂಬುದಾಗಿ ನಾವು ಕರೀತೇವೆ. ಹಾಗಾಗಿ ನಮ್ಮಲ್ಲಿ ಎಷ್ಟಿದೆ ಏನಿದೆ ಎನ್ನುವುದು ಮುಖ್ಯ ಅಲ್ಲ, ಅದಕ್ಕೆ ಎಷ್ಟು ಅಂಟಿಕೊಂಡಿದ್ದೇವೆ ಎನ್ನುವುದು ಬಹಳ ಮುಖ್ಯ ಸಂಗತಿ ಆಗ್ತದೆ. ಹಾಗಾಗಿ ಬೇಕಾದಷ್ಟು ನಮ್ಮ ಹತ್ರ ಇರ್ತದೆ, ಆದರೆ ಅದಕ್ಕೆ ಹೆಚ್ಚು ಅಂಟಿಕೊಳ್ಳದೆ ನಾವು ನಿಜವಾಗಿಯೂ ಈ ಬದುಕಿನಲ್ಲಿ ಏನನ್ನ ಸಾಧಿಸಬೇಕೋ ಅದನ್ನು ಸಾಧಿಸುವುದರ ಕಡೆಗೆ ಗಮನವನ್ನು ಕೇಂದ್ರೀಕರಿಸಿದರೆ ಬ್ರಹ್ಮಚರ್ಯ ನಮಗೆ ಯಶಸ್ಸನ್ನು ತಂದುಕೊಡ್ತದೆ, ಅದು ನಮ್ಮ ಶಕ್ತಿಯಾಗ್ತದೆ. ನಮಸ್ಕಾರ.